ಶೃಂಗಾರ ಸೀಮೆಯ ಒಡತಿಯ ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನ ಚಂದವು, ಅಂತರಂಗ ತುಂಬಿ ನನ್ನ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿಯ. ಪ್ರೀತಿಸು ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ.
ಹಾ ಪೃಥ್ವಿರಾಜ್, ನನ್ನ ಮಾವಂದಿರು ಮತ್ತು ಅಕ್ಕಂದಿರು ಬರುತ್ತಾ ಹೊತ್ತಾಯ್ತು, ನಾನು ಅಡಿಗೆ ಮಾಡಬೇಕು, ನಾನು ಬರ್ಲಾ?
ಹಾಗಾದರೆ ನಮ್ಮ ನಿನ್ನ ಭೇ ಮುಂದಿನ ಭೇಟಿ.
ಪೃಥ್ವಿರಾಜ್, ಮನೆಯಲ್ಲಿ ಯಾರು ಇಲ್ಲದೆ ಇರುವಾಗ ಫೋನ್ ಮಾಡಿ ಹೇಳ್ತೀನಿ. ಆಯ್ತು ಡಾರ್ಲಿಂಗ್, ಬರ್ಲಾ?
ಓಕೆ, ಬಾಯ್ ಬಾಯ್.
ಬಾಯ್.
<laughs> ಇವಳ ಇಚ್ಛೆ ನನ್ನ ಸರ್ವ ಇಚ್ಛೆ. ಶೀಲಾ, ಸ್ವರ್ಗ ಲೋಕದ ಅಪ್ಸರೆ ಎಂದು ಹೇಳಿದ ಕೂಡಲೇ ಸೆರಗು ಹಾಸುವ ಸೂಳೆಯಾಗಿ ನಿನಗೆ ನನ್ನ ಮೇಲೆ ಆಸೆ. ಛೇ! ಅದು ಬೇರೊಬ್ಬನ ಮಡದಿಯಾಗಿ. ಶೀಲಾ, ನಾನು ಬೀಸಿದ ಗಾಢದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡ್ರೋ ಮೇಲು ನೇನು. ನಾನು ಆಡಿಸಿದಂತೆ ಆಡಲೇಬೇಕು. ಹಂತದಲ್ಲಿ ನಿನ್ನ ಅಣ್ಣ ಸಿಕ್ಕ ಸಿಕ್ಕ ಪ್ರಾಣಿಗಳ ತಿಂದು ತೆಗೆದ ನಿಮ್ಮಣ್ಣನನ್ನು. ಎಲೇ ಜಯರಾಜ್, ನಿನ್ನ ತಂಗಿಯಿಂದಲೇ ನಿನ್ನ ಪ್ರಾಣಕ್ಕೆ ಕೊತ್ತು ತಂದು ನಿನ್ನ ಸರ್ವ ಆಸ್ತಿಯನ್ನು ನನಗೆ ದಕ್ಕಿಸಿಕೊಳ್ಳದಿದ್ದರೆ ಇವನು ಕಪಟ ಸೂತ್ರ.
ನಾಟಕದ ಖಳನಾಯಕರ ಅಧಿಪತಿ ಪೃಥ್ವಿರಾಜನೇ ಅಲ್ಲ. ಕೋಡಿನಲ್ಲಿ ಆಹಾರ ಸಿಗದಿದ್ದಾಗ ನಾಡಿಗೆ ಬರುವುದು ಕಾಡು ಪ್ರಾಣಿಯ ಸ್ವಭಾವ ಇಲ್ಲವೇ ಅರ್ಜುನ?
ಪೃಥ್ವಿರಾಜ್, ನಾಡಿಗೆ ಬಂದ ಕಾಡು ಪ್ರಾಣಿಗಳನ್ನು ಜನರು ಕಲ್ಲು ಬಡಿಗೆಯಿಂದ ಹೊಡೆದುಕೊಳ್ಳುವರು, ಗೊತ್ತಿರಬೇಕಲ್ಲ ನಿನಗೆ.
ಅರ್ಜುನ, ಮಾಂಸದ ರುಚಿ ಕಂಡಿರುವ ಕಾಡು ಪ್ರಾಣಿಗೆ ಯಾವುದೇ ಜೀವ ಭಯವಿರುವುದಿಲ್ಲ. ಅದಕ್ಕೆ ಹಸು ಎಂಬ ಹಿಂಗಬೇಕಷ್ಟೇ. ಈ ಕಾಡು ಪ್ರಾಣಿಗೆ ಹೊಟ್ಟೆ ತುಂಬಾ ಊಟ ಸಿಕ್ಕಿತು, ಮೇಲಾಗಿ ದೇಹಕ್ಕೆ ಸುಖ ಒದಗಿತು. ತೃಪ್ತಿಯಿಂದ ಉಂಡು ತಿಂದು ಆನಂದವಾಗಿ ಹೊರಡ್ತಾ ಇದ್ದೀನಿ.
ರಂಗ, ರಂಗ, ಯಾರಿದ್ರಿ ಮನೆಯೊಳಗ?
ಮಾವ, ಅಕ್ಕ ಮನೆಯಲ್ಲಿಲ್ಲ. ಇವತ್ತು ಮಂಗಳವಾರ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಇನ್ನೇನು ಬಂದ್ರು ಬರ್ಬೋದು.
ಶೀಲಾ, ಯಾರಾದರೂ ಮನೆಗೆ ಬಂದಿದ್ದರೇನಮ್ಮ?
ಇಲ್ವಲ್ಲ ಮಾವ, ಬೆಳಗ್ಗಿನಿಂದ ಯಾರೂ ಬಂದಿಲ್ಲ. ಯಾಕೆ ಮಾವ?
ಯಾಕೂ ಇಲ್ಲಮ್ಮ ಶೀಲಾ, ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ಸಾಧಿಸಿ ಕಳ್ಳ ಬೆಕ್ಕೊಂದು ಮನೆಗೆ ನುಗ್ಗಿ ಕತ್ತು ಹಾಲು ಕುಡಿಯಲು ಹೊಂಚು ಹಾಕುತ್ತಿತ್ತು. ಅಷ್ಟರಲ್ಲಿ ಮನೆಯ ಮಾಲೀಕ ಬಂದದ್ದನ್ನು ನೋಡಿ ಬಾಲ ಮುದುರಿಕೊಂಡು ಓಡಿ ಹೋಯಿತು. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡು ಮಾವ, ಕದ್ದು ಮುಚ್ಚಿ ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟುಗುಣ ಅಲ್ವಾ? ಅದು ಇಂದಿಂದಲ್ಲ ನಿನ್ನೆದಲ್ಲ, ತಲತಲಾಂತರದಿಂದ ನಡೆದು ಬಂದಿದೆ ಮಾವ. ಅಂದ್ಮೇಲೆ ಯಾರೇನು ಮಾಡ್ಬೋದು?
ಶೀಲಾ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂದಿಗೆಯ ಬಾಯಿ ತೆರೆದಿರುವಷ್ಟು ಮುಟ್ಟಾಳನಲ್ಲ ಈ ಮನೆ ಮಾಲೀಕ.
ಕಳ್ಳ ಬೆಕ್ಕ ಬರುವ ದಾರಿಯನ್ನು ಅರಿತು ಬಿಸಿ ನೀರನ್ನು ಉಕ್ಕಿ ಭಯ ಹುಟ್ಟಿಸುವಂತ ಮಾನವಂತರ ಮನೆತನ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರ್ದೇ ಇರ್ಬೋದು, ಆದ್ರೆ ಹಾಲು ಕುಡದೆ ಬದುಕಲು ಸಾಧ್ಯನಾ ಮಾವ?
ನೋಡಮ್ಮ ಶೀಲಾ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟು ಕೆಟ್ಟ ಗುಣವಿರಬಹುದು ನಿಜ. ಆದರೆ ಹಾಲು ಕುಡಿಯುತ್ತೇನೆಂದು ಹಠಕ್ಕೆ ಬಿದ್ದರೆ ಬೇಟೆಗಾರನು ಹಾಕುವ ಬಲೆಯಲ್ಲಿ ಸಿಕ್ಕಿ ಸಾಯುವುದಂತೂ ನಿಶ್ಚಿತ ಅಲ್ವೇನಮ್ಮ?
ಮಾವ, ಸಾಯ್ಲಿಕ್ಕೆ ಅದು ಮನೆಯಲ್ಲಿ ಸಾಕಿದ ಬೆಕ್ಕಲ್ಲ ಮಾವ, ಕಾಡಿನಲ್ಲಿ ಬೆಳೆದ ಬೆಕ್ಕು. ಸಾಯೋದು ಎಲ್ಲಿ ಮಾತು ಮಾವ?
ನೋಡಮ್ಮ, ಬೇಟೆಗಾರನು ಬೇಟೆಯಾಡುವುದು ಕಾಡು ಪ್ರಾಣಿಗಳನ್ನೇ ಹೊರತು ನಾಡು ಪ್ರಾಣಿಗಳಲ್ಲ. ನಿನಗೆ ಗೊತ್ತಿರಬೇಕಲ್ಲ
ಹಾಗಾದ್ರೆ ಮಾವ, ಬೇಟೆ ಆಡುವ ಬೇಟೆಗಾರನ ದಾರಿ ತಪ್ಪಿಸುವ ಪ್ರಾಣಿಗಳು ಎಷ್ಟಿಲ್ಲ ಮಾವ?
ಶೀಲಾ. ಕುಂಬಾರ ಮಾಡಿದ ಮಡಿಕೆಯಲ್ಲಿ ಹಾಲನ್ನು ತುಂಬಿ ಈ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದರೆ ಸಾಕು, ಕಾದಿತು ಮಣ್ಣಿನ ಮಡಿಕೆ. ಅಂದಾಗ ಮಣ್ಣಿನ ಮಡಿಕೆಗಿರುವ ನಿಯತ್ತು ಅದರೊಳಗಿರುವ ಹಾಲಿಗೂ ಇರಬೇಕಲ್ಲವೇ?
ಹಾಗಾದ್ರೆ ಜವಾಬ್ದಾರಿಯಿಂದ ಕಾದಿಟ್ಟಿರುವ ಮಣ್ಣಿನ ಮಡಿಕೆಯಲ್ಲಿನ ಹಾಲಿಗೆ ಒಂದು ತೊಟ್ಟು ಹುಳಿ ಬಿದ್ರೆ ಏನ್ ಮಾಡ್ತೀರಾ ಮಾವ?
ಶೀಲಾ, ತುಂಬಿದ ಹಾಲಿನ ಬಿಂದಿಗೆಯಲ್ಲಿ ಒಂದು ತೊಟ್ಟು ಹುಳಿ ಬಿದ್ದರೆ ಸಾಕು, ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕೆ ಕವಿ ಗುರುರಾಜರು ಒಂದು ಮಾತು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ ಅಂತ. ಕಾಮದ ಹುಚ್ಚರಿರುವರು ಈ ಕಲಿಯುಗದಲ್ಲಿ ಎಚ್ಚರ ಅಂತ.
ಒಂದು ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟು ಹೋಗುತ್ತೆ ಎನ್ನುವ ಈ ಸಮಾಜ ಅದೇ ಹುಳಿಯಿಂದ ಮೊಸರು ಮಜ್ಜಿಗೆಯನ್ನು ಮಾಡಿ ಮೃಷ್ಟಾನ್ನ ಭೋಜನ ಮಾಡಿ ಉಣ್ಣುವರು ಎಷ್ಟಿಲ್ಲ ಮಾವ? ನೀವು ನೋಡಿರ್ಬೇಕಲ್ವ ಮಾವ?
ಶೀಲಾ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ಮಾಡುವುದು ಸಹಜ ಕ್ರಿಯೆ. ಆದರೆ ಮಾನವಂತರ ಮನೆತನದಲ್ಲಿ ಮೀಸಲಾಗಿಟ್ಟ ಹೆಪ್ಪು ಎಂಬ ಹುಳಿಯನ್ನು ಹಾಕಿ ಮಾಡಿದ ಮಜ್ಜಿಗೆ ಮೊಸರು ಸುವಾಸನೆಯನ್ನು ಬೀರುತ್ತದೆ. ಅದನ್ನು ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆ ಮೊಸರು ಇಟ್ಟು ತಿನ್ನಲು ಹೋದರೆ ಹುಳವಾಗಿ ಪರಿಣಮಿಸಿತು ಹೊರತು ಸಂಪಾದ ಪರಿಮಳ ಎಂದು ಸೂಸದು.
ಮಾವ, ಕೆಟ್ಟು ಹೋಗುವ ಮೊಸರು ಮಜ್ಜಿಗೆಯನ್ನು ಕಡಗೋಲಿನಿಂದ ಕಡಿದು ಬೆಣ್ಣೆ ತೆಗೆದು ತಿನ್ಬೋದಲ್ವಾ ಮಾವ?
ಶೀಲಾ, ಕಡಗೋಲಿನಿಂದ ಕಟ್ಟಿದ ಆ ನಿನ್ನ ಬೆಣ್ಣೆಯನ್ನು ಬೇಡುವವರು ಬಂದು ಕೇಳಿದ ಆ ಕ್ಷಣ ನೀನು ಕೊಟ್ಟರೆ ತಿನ್ನುವ ಬಾಯಿ ಸುಮ್ಮನಿರಬಹುದು, ಆದರೆ ವಾಸನೆ ಅರಿಯುವ ಮೂಗು ಹೇಳುತ್ತೆ ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಎಂದು. ಅಷ್ಟೇ ಯಾಕೆ, ಒಂದು ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಹಾದರ ಮಾಡಿ ಹಡೆದ ಮಗುವಿಗೆ ಸೂಳೆಯ ಮಗ ಎಂದು ಕರೆಯುತ್ತಾರೆ ಹೊರತು ಗರತಿಯ ಮಗ ಎಂದು ಎಂದು ಕರೆಯುವುದಿಲ್ಲ.
ಮಾವ, ನೀವು ಮಾತಾಡ್ತಿರೋ ಮಾತು ನೋಡಿದ್ರೆ ಯಾಕೋ ನನ್ನ ಕಡೆನೇ ಇದೆಯಲ್ಲ.
ಶೀಲಾ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿಕೊಂಡಿತ್ತೆಂದ ಮಾತ್ರಕ್ಕೆ ಮಗುವಿನ ಕಾಲು ಕಡಿಯಲು ಆಗುತ್ತಾ? ಅದರ ಕೈ ಕಾಲುಗಳನ್ನು ತೊಳೆದು ಮುಂದೆ ಇಂತ ಈ ರೀತಿ ಮಾಡಬೇಡೆಂದು ಬುದ್ಧಿ ಹೇಳಬೇಕಾಗುತ್ತದೆ. ಅದಕ್ಕೆ ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ, ಕೇಳು. ಹೆಣ್ಣು ಅರಿತು ನಡೆದರೆ ಮನೆಗಾಗುವಳು ನಾರಿ, ಮರೆತು ನಡೆದರೆ ಊರಿಗಾಗುವಳು ಮಾರಿ.
ಮಾವ,
ಏನ್ರಿ ಬಾವ ಸೊಸೆ ಏನೋ ಗಂಭೀರದಿಂದ ಮಾತನಾಡ್ತಾ ಇದ್ದೀರಲ್ಲ?
ಏನಿಲ್ಲ ಗಂಗಾ, ಶೀಲಾ ನಮ್ಮ ಮನೆಗೆ ಹೊಸದಾಗಿ ಬಂದವಳು, ಮೇಲಾಗಿ ಚಿಕ್ಕವಳು. ಅದಕ್ಕೆ ನಮ್ಮ ಮಾನವಂತರ ಮನೆಯ ರೀತಿ ನೀತಿಗಳನ್ನು ಹೇಳುತ್ತಿದ್ದೆ ಅಷ್ಟೆ.
ಏನ್ರಿ ನನ್ನ ತಂಗಿ ಅಷ್ಟೊಂದು ದಡ್ಡಿ ಅಂತ ತಿಳ್ಕೊಂಡಿರ? ವಿದ್ಯಾವಂತೆ ಬುದ್ಧಿವಂತೆ, ನನ್ನ ಮೈದನಿಗೆ ತಕ್ಕ ರೂಪಂತೆ
ಗಂಗಾ, ನೀನು ವರ್ಣಿಸಿದ ಮಾತುಗಳು ನಿನ್ನ ತಂಗಿಗೆ ಇಷ್ಟವಾಗಲಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಹೋಗೇ ಬಿಟ್ಟಳು. ಹೌದು, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಲ್ಲ, ದೇವರ ಹತ್ರ ಏನು ಕೇಳಿಕೊಂಡೆ ಗಂಗಾ?
ರೀ. ಏನು ಬಯಸೋದು ಒಂದಿರಿ, ಈ ನನ್ನ ಮೈದನಿಗೆ ಒಳ್ಳೆ ಬುದ್ಧಿ ಕೊಡು, ನನ್ನ ಗಂಡನಿಗೆ ಮುದ್ದಾಡಲು ಒಂದು ಮಗುವನ್ನು ಕೊಡು ಅಂತ ಬೇಡಿಕೊಂಡು ಬಂದೆ ರೀ. ನನಗೆ ಆಶೀರ್ವಾದ ಮಾಡ್ರಿ.
ಗಂಗಾ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳಾಗಲು ಸಾಧ್ಯವೇ ಗಂಗಾ?
ಮಕ್ಕಳನ್ನು ದಯಪಾಲಿಸುವ ದೇವರು ಕಣ್ಣ ಮುಂದೆ ಇರಲು ಆ ದೇವರು ತಾನೇ ಮಕ್ಕಳು ಕೊಡಲು ಸಾಧ್ಯವೇ ಗಂಗಾ?
ಅಂದರೆ ದಯಪಾಲಿಸು ದೇವರೇ, ಏನು ಬೇಕು?
ಹ್ಮ್, ಗಂಗಾ, ಈ ನನ್ನ ಮುದ್ದಾದ ಮಡದಿಯನ್ನು ಅಪ್ಪಿ ಮುದ್ದಾಡಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತಿದೆ.
ಹ್ಮ್ ಅಬ್ಬಬ್ಬಬ್ಬಬ್ಬಬ್ಬ.
ಅದಕ್ಕೆ ಹಾತೊರೆಯುವ ಮನಸ್ಸಕ್ಕೆ ಒಂದಿಷ್ಟು ಮನ ತಣಿಸುವ ಗಂಗಾ.
ಹಾ ರೀ, ಅದನ್ನೆಲ್ಲ ಬಿಡಿ, ಮನೆಯಲ್ಲಿ ಅಡುಗೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿರಂತೆ ಬನ್ನಿ.